ಆತ್ಮೀಯ ವೀಕ್ಷಕರೇ, ನೀವು ನೋಡ್ತಾ ಇರೋ No.1 ಚಾನಲ್ಗೆ ಆತ್ಮೀಯವಾಗಿ ಸ್ವಾಗತ ಬಯಸುತ್ತೇನೆ. ವೀಕ್ಷಕರೇ, ನಾನು ಸೈಯದ್. ಈಗ ಬೆಳಗಾವಿ ಲೋಕಸಭೆಯ ಉಪಚುನಾವಣೆ ಬಗ್ಗೆ ಮತ್ತೊಂದು ಸುದ್ದಿ ತೊಗೊಂಬಂದಿದ್ದೀನಿ. ಈಗ ನಿನ್ನೆ ನಾವು ಒಂದು ವಿಡಿಯೋ ಮಾಡಿದ್ದೀವಿ. ಬೆಳಗಾವಿ ಜಿಲ್ಲೆ ಇದು ಒಂದು ದೊಡ್ಡ ಜಿಲ್ಲೆ. ಸುರೇಶ್ ಅಂಗಡಿಯವರ ನಿಧನ ನಂತರ ಉಪಚುನಾವಣೆ ಆಗಬೇಕಾಗಿದೆ ಲೋಕಸಭೆಗೆ. ಇದಕ್ಕೆ ಯಾರು ಸೂಕ್ತ ಅಭ್ಯರ್ಥಿ? ನಾವು ಮೊಟ್ಟ ಮೊದಲನೇದಾಗಿ ಅಮರ್ ಸಿಂಗ್ ಪಾಟೀಲ್ ಅವರ ಹೆಸರನ್ನು ಹೇಳಿದ್ವಿ. ಯಾಕೆ ಹೇಳಿದ್ವಿ ಅಂದರೆ, ಅಮರ್ ಸಿಂಗ್ ಪಾಟೀಲ್ ಒಂದು ಬ್ಯಾರಿಸ್ಟರ್ ಇದ್ದಾರೆ. ಮೊಟ್ಟ ಮೊದಲ ಕರ್ನಾಟಕದ ಇತಿಹಾಸದಲ್ಲಿ ಜಿಲ್ಲಾ ಪರಿಷತ್ ಅಧ್ಯಕ್ಷರಾಗಿ ಅನೇಕ ಬೆಳಗಾವಿ ಜಿಲ್ಲೆಯ ಕುಡಿಯುವ ನೀರಿನ ಸಮಸ್ಯೆ ಮತ್ತು ಅನೇಕ ಜಿಲ್ಲಾ ಪರಿಷತ್ತಿನ ಅನೇಕ ಯೋಜನೆಗಳನ್ನು ಕಾರ್ಯರೂಪಕ್ಕೆ ತಂದು ಒಂದು ಸಾಕಾರ ಮೂರ್ತಿಯಾಗಿ ಜನಪರಿಚಿತರಾಗಿದ್ದಾರೆ ಜಿಲ್ಲೆಯಲ್ಲಿಯೇ. ಅವರ ಬಗ್ಗೆ ಹೆಚ್ಚಿಗೆ ಏನು ಹೇಳುವ ಅವಶ್ಯಕತೆ ಇಲ್ಲ. ಯಾಕಂದರೆ ಶಿಕ್ಷಣ ಸಂಸ್ಥೆಗಳ ರೂವಾರಿ ಇದ್ದಾರೆ, ಅನೇಕ ಸಂಘ ಸಂಸ್ಥೆಗಳ ಜೊತೆ ನಿಕಟ ಸಂಪರ್ಕ ಇಟ್ಕೊಂಡಿದ್ದಾರೆ. ಯಾವಾಗಲೂ ಬಹಳ ಮೃದು ಸ್ವಭಾವದವರು, ಹೃದಯವಂತರು. ಯಾವುದೇ ಸಿಟ್ಟಿನ ಭರದಲ್ಲಿ ಯಾವುದೇ ಆಕ್ರೋಶಭರಿತವಾದ ನಿರ್ಣಯಗಳನ್ನ ತೆಗೆದುಕೊಳ್ಳೋದಿಲ್ಲ. ಯಾವುದೇ ಡ್ಯಾಶಿಂಗ್ ಇಲ್ಲ, ಯಾವುದೇ ಎದುರಾಳಿಗಳಿಲ್ಲ, ಯಾರೂ ಅವರಿಗೆ ಶತ್ರುಗಳಿಲ್ಲ, ಎಲ್ಲರೂ ಮಿತ್ರರಾಗಿಯೇ ಅಮರ್ ಸಿಂಗ್ ಪಾಟೀಲ್ ಅಂದರೆ ಅಪ್ಕೊಳ್ಳುವಂಥ ಪರಿಸ್ಥಿತಿ. ಸಮೀಪ ಹೋಗಿ ಮಾತಾಡ್ತಾರೆ, ಹೆದರುವ ಅವಶ್ಯಕತೆ ಇಲ್ಲ ಅನ್ನೋದು ಬೆಳಗಾವಿ ಜಿಲ್ಲೆಯಲ್ಲೇ ಚಿರಪರಿಚಿತರಾಗಿದ್ದಾರೆ. ನಿನ್ನೆ ಅವರ ವಿಡಿಯೋ ಮಾಡಿದ ತಕ್ಷಣ ನಮಗೆ ಸೌದತ್ತಿ ಮತ್ತು ರಾಮದುರ್ಗ, ಕರಿಕಟ್ಟಿ, ದೊಡವಾಡ, ಬೈಲಹೊಂಗಲ್ ಅನೇಕ ಹಳ್ಳಿಗಳಿಂದ ಅನೇಕ ದೂರವಾಣಿ ಮುಖಾಂತರ ತಮ್ಮ ತಮ್ಮ ಅಭಿಪ್ರಾಯಗಳನ್ನ ತಿಳಿಸಿದರು. ಅದರಲ್ಲಿ ಬಹಳ ಜನ ಬುದ್ಧಿವಂತರಿದ್ದರು, ಕೆಲವರು ಮೇಧಾವಿಗಳಿದ್ದರು, ಕೆಲವರು ರೈತಾಪಿ ಜನರಿದ್ದರು, ಕೆಲವರು ಹಿರಿಯರು ಇದ್ದರು. ಜಾತಿ ಮತ ಪಂಥ ಭೇದವಿಲ್ಲದೆ ಎಲ್ಲರೂ ಸಹಿತ ಅವರು ಒಳ್ಳೆಯ ಸೂಕ್ತ ಅಭ್ಯರ್ಥಿ. ಯಾಕೆ ಸೂಕ್ತ ಅಭ್ಯರ್ಥಿ ಅಂತ ನಾವು ಕೇಳಿದ್ವಿ, ಅವರಿಗೆ ಮರುಪ್ರಶ್ನೆ ಮಾಡಿದ್ದೀವಿ. ಯಾಕೆ ಸೂಕ್ತ ಅಭ್ಯರ್ಥಿ ಅಂದರೆ, ಈಗ ಯಾರೋ ಹೊಸ ಕ್ಯಾಂಡಿಡೇಟು ಒಂದೇ ಸಾರಿ MP ಆದರೆ ಅವರು ಮಂತ್ರಿ ಆಗಲಿಕ್ಕೆ ಸಾಧ್ಯ ಇಲ್ಲ. ಯಾಕೆಂದರೆ ಹೊಸಬರಾಗ್ತಾರೆ. ಅಲ್ಲಿಯ ಲೋಕಸಭೆಯ ಕಲಾಪ ಮತ್ತು ಲೋಕಸಭೆಯ ವಿಧಿವಿಧಾನ, ಶಿಷ್ಟಾಚಾರ, ರೀತಿ ನೀತಿ ಸಂಹಿತೆಗಳನ್ನು ಅವರನ್ನು ಅರ್ಥ ಮಾಡ್ಕೊಳ್ಳಿಕ್ಕೆ 2 ವರ್ಷ ಹೋಗುತ್ತೆ. ಅದಕ್ಕಾಗಿ ಹೊಸ ಅಭ್ಯರ್ಥಿ ಆಯ್ಕೆ ಆದರೆ ಇಲ್ಲಿ ನಮಗೆ ಸಚಿವ ಸ್ಥಾನ ಕೊಡುವುದು ತಪ್ಪಿ ಹೋಗುತ್ತೆ. ಅದಕ್ಕೋಸ್ಕರ ಈಗಾಗಲೇ ಒಂದು ಸಾರಿ ಸಂಸತ್ ಸದಸ್ಯರಾಗಿದ್ದಾರೆ, ಅನೇಕ ಸಂಸದೀಯ ಕಲಾಪಗಳಲ್ಲಿ ಭಾಗವಹಿಸಿ ಅನೇಕ ರೀತಿಯ ಮಾತುಗಳನ್ನು ನಾಡಿದ್ದಾರೆ ಸಂಸತ್ತಲ್ಲಿ. ಅಲ್ಲಿ ಕೆಲವು ಸಮಿತಿ ಮತ್ತು ಉಪಸಮಿತಿಯ ಸದಸ್ಯರಾಗಿಯೂ ಸಹಿತ ಕಾರ್ಯ ಮಾಡಿದಂಥ ಬ್ಯಾರಿಸ್ಟರ್ ಅಮರ್ ಸಿಂಗ್ ಪಾಟೀಲರ ಬಗ್ಗೆ ಬಹಳ ಒಲವು ತೋರಿಸಿದಂಥ ಜನ. ಈಗ ಸಮಸ್ಯೆ ಇರೋದು ಹೈಕಮಾಂಡ್ಗೆ ಬಿಟ್ಟ ವಿಷಯ ವೀಕ್ಷಕರೇ. ಹೈಕಮಾಂಡ್ ಅಮರ್ ಸಿಂಗ್ ಪಾಟೀಲರಿಗೆ ಟಿಕೆಟ್ ಕೊಟ್ಟರೆ ಅವರು ಗೆಲ್ಲುವುದು ಇನ್ನು ಜನರ ಮೇಲೆ ಅಭಿಪ್ರಾಯ. ಯಾಕೆಂದರೆ ಕರ್ನಾಟಕ ರಾಜ್ಯದಲ್ಲಿ ಮತ್ತೊಂದು ಪ್ರಶ್ನೆ ಹೇಳ್ತಾ ಇದೆ, 28 ಲೋಕಸಭೆಯ ಸ್ಥಾನಗಳಲ್ಲಿ ಒಂದು ಪ್ರಬಲ ಕುರುಬ ಸಮಾಜದ ಅಭ್ಯರ್ಥಿ ಇಲ್ಲ.
ಯಾವುದೇ ಪಕ್ಷದಲ್ಲಿ ಆಗಲಿ ಕುರುಬ ಸಮಾಜದ MP ಇವತ್ತು ಇಲ್ಲ. 27 BJP ಸದಸ್ಯರಿದ್ದರೆ ಒಂದು ಕಾಂಗ್ರೆಸ್ಗೆ ಹೋಗಿದೆ, DK Suresh ಅವ್ರದ್ದು, ಒಂದು ನಿಧನರಾದರಂತ ಈಗ ಅದು ಖಾಲಿ ಇದೆ. ಇಲ್ಲಿ ಒಂದು ಕುರುಬ ಸಮಾಜದ ಕರ್ನಾಟಕ ರಾಜ್ಯದಲ್ಲಿ ಕುರುಬ ಸಮಾಜ ಎಲ್ಲ ಜಾತಿಗಳಿಗಿಂತ ದ್ವಿತೀಯ ಮತ್ತು ತೃತೀಯ ಸಂಖ್ಯೆಯಲ್ಲಿ ಇದ್ದಂಥ ಈ ಪ್ರಬಲ ಕೋಮಿಗೆ ಒಂದು MP ಸ್ಥಾನ ಬೆಳಗಾವಿಗೆ ಕೊಡಬೇಕನ್ನೋದು ಕುರುಬ ಸಮಾಜದ ಒತ್ತಾಯ ಇದೆ. ಅನೇಕ ಧರ್ಮ ಜಾತಿಗಳ ಸಂಬಂಧವೂ ಸಹಿತ ಅಮರ್ ಸಿಂಗ್ ಪಾಟೀಲರ ಒಡನಾಟಿ ಸಂಬಂಧ ಇದೆ. ಮುಖ್ಯಮಂತ್ರಿ ಯಡಿಯೂರಪ್ಪ ಜೊತೆ ತುಂಬ ಸ್ನೇಹ ಭಾವನೆಯಿಂದಿದ್ದಾರೆ. ಬೆಳಗಾವಿ ಜಿಲ್ಲೆಯ ಅನೇಕ ಸಚಿವ ಶಾಸಕರ ಜೊತೆ ಒಡನಾಟ ಸಂಬಂಧವಿದೆ. ಇಲ್ಲಿ ಒಂದು ಯಕ್ಷ ಪ್ರಶ್ನೆ ಕಾಡುತ್ತೆ. ಇಲ್ಲಿ ತೀರ್ಮಾನ ತೆಗೆದುಕೊಳ್ಳೋರು ಬೆಳಗಾವಿ ಜಿಲ್ಲಾ ಉಸ್ತುವಾರಿ ಸಚಿವರು, ಅರಬಾವಿ ಕ್ಷೇತ್ರದ ಶಾಸಕರು. ಯಾವ ರೀತಿ ಇವರು ನಿರ್ಣಯ ತೆಗೆದುಕೊಳ್ತಾರೆ ಅದರ ಮೇಲೆ ಅಮರ್ ಸಿಂಗ್ ಪಾಟೀಲರ ಭವಿಷ್ಯವಿದೆ. ಅಮರ್ ಸಿಂಗ್ ಪಾಟೀಲ್ ಅವರು ಟಿಕೆಟ್ ತಂದರೂ ಸಹಿತ ಇವರ ಬೆಂಬಲವಿಲ್ಲದೆ ಗೆಲ್ಲಲಾರರು ಅನ್ನೋ ಒಂದು ಸಹಾನುಭೂತಿ ಮತ್ತು ಇಲ್ಲಿಯ ಜನರ ಒಂದು ಅನಿಸಿಕೆ ಇದೆ. ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಇಲ್ಲಿ ಸತೀಶ್ ಜಾರಕಿಹೊಳಿ ಒಂದು ಬಲಾಢ್ಯ ಪಡೆ ಇದೆ, ಅವ್ರ ಜೊತೆ ಒಂದು ಟಕ್ಕರ್ ತೆಗೆದುಕೊಳ್ಬೇಕು. ಯಾಕಂದರೆ ಸತೀಶ್ ಜಾರಕಿಹೊಳಿ ಯಾವಾಗ ಏನು ಪ್ಲ್ಯಾನ್ ಮಾಡ್ತಾರೆ, ಯಾವಾಗ ಎಂಥ ಅಭ್ಯರ್ಥಿ ಹಾಕ್ತಾರೆ, ಬಹಳ ಕುತೂಹಲದಿಂದ ಜನ ಕಾಯ್ತಾ ಇರ್ತಾರೆ. ಅವರ ಅಭ್ಯರ್ಥಿ ಹಾಕಿದ ತಕ್ಷಣ ಅದೊಂದು ಟಗರಿನ ಕಾಳಗಣ ಆಗುತ್ತೆ. ಈ ಕುತೂಹಲ ಕದನ ಇಲ್ಲಿ ನೋಡಿದರೆ ಪ್ಲಸ್ ಪಾಯಿಂಟು ಅಮರ್ ಸಿಂಗ್ ಪಾಟೀಲ್ ಬ್ಯಾರಿಸ್ಟರ್ಗೆ ಆಗ್ತಾ ಇದೆ. ಜನ ಅಮರ್ ಸಿಂಗ್ ಪಾಟೀಲ್ಗೆ ಬೆಂಬಲ ಕೊಡ್ತಾ ಇದ್ದಾರೆ. ಕನಿಷ್ಠ 2.5ರಿಂದ 3 ಲಕ್ಷ ಕುರುಬ ಮತದಾರರಿದ್ದಾರೆ, ಹೆಚ್ಚಿನ ಸಂಖ್ಯೆಯಲ್ಲಿ ಲಿಂಗಾಯತ ಮತದಾರರಿದ್ದಾರೆ, ಅಲ್ಪಸಂಖ್ಯಾತರಿದ್ದಾರೆ, 3 ಲಕ್ಷ ಮರಾಠ ಓಟಗಾರರಿದ್ದಾರೆ, ಮತದಾರರಿದ್ದಾರೆ. ಇವರು ಎಲ್ಲರೂ ಕೂಡಿ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡಗಳ ಪ್ರಮುಖ ಜಾತಿಗಳು ಎಲ್ಲೂ ಕೂಡಿ ಭಾರತೀಯ ಜನತಾ ಪಕ್ಷಕ್ಕೆ ಬೆಂಬಲ ಸೂಚಿಸಿದರೆ ಇಲ್ಲಿ ಯಾವುದೇ ಅಡ್ಡಿ ಆತಂಕವಿಲ್ಲದೆ ಲಕ್ಷಾಂತರ ಮತಗಳಿಂದ ಇಲ್ಲಿ ಅಭ್ಯರ್ಥಿ ಆಯ್ಕೆಯಾಗುವುದರಲ್ಲಿ ಸಂದೇಹವಿಲ್ಲ. ಯಾಕಂದರೆ 4 ಸಾರಿ ಇಲ್ಲಿ MP ಆದವರು ಸುರೇಶ್ ಅಂಗಡಿಯವರು, ಅವರ ವಿರುದ್ಧನೇ ಅಮರ್ ಸಿಂಗ್ ಪಾಟೀಲರು ಸೋತಿದ್ರು. ಕಾಂಗ್ರೆಸ್ನಿಂದ ಒಂದು ಸಾರಿ MP ಆಗಿದ್ದರು. ಒಂದು ಸಾರಿ ಅವರು ಕರ್ನಾಟಕ ರಾಜ್ಯದ ರಾಮಕೃಷ್ಣ ಹೆಗಡೆ ಮತ್ತು ಅಬ್ದುಲ್ ನಜೀರ್ ಸಾಬ್ ಅವರ ಸಾಕಾರ ಕನಸಿನ ಕೂಸಾದ ಜಿಲ್ಲಾ ಪರಿಷತ್ತು, ಜನರ ಕೈಗೆ ಅಧಿಕಾರ, ಜನತೆಯ ಗ್ರಾಮೀಣ ಮಟ್ಟದಿಂದ ನಗರ ಮಟ್ಟಕ್ಕೆ ಅಧಿಕಾರ ಅಂತ ಪ್ರಮುಖ ಯೋಜನೆಗಳಿಗೆ ಈ ಬ್ಯಾರಿಸ್ಟರ್ ಅಮರ್ ಸಿಂಗ್ ಪಾಟೀಲನ್ನು ಬೆಳಗಾವಿ ಜಿಲ್ಲಾ ಪರಿಷತ್ ಅಧ್ಯಕ್ಷರನ್ನಾಗಿ ಮಾಡಿದ್ದು ಕರ್ನಾಟಕ ರಾಜ್ಯದಲ್ಲಿ ಕುತೂಹಲ ಮೂಡಿತ್ತು. ಯಾಕೆಂದರೆ ಇದು ಬಹಳ ವಿದ್ಯಾವಂತ ಯುವಕ, ಎಲ್ಲರ ಜೊತೆ ಸಹಾನುಭೂತಿಯಿಂದ ಇದ್ದವ, ಎಲ್ಲರ ಜೊತೆ ಕೂಡಿ ಇರುವ ಒಳ್ಳೆ ಅಭಿವೃದ್ಧಿ ಕಾರ್ಯಕ್ರಮಗಳನ್ನ ಮಾಡಿ ಕರ್ನಾಟಕ ರಾಜ್ಯದಲ್ಲಿ ಬೆಳಗಾವಿ ಜಿಲ್ಲಾ ಪರಿಷತ್ತು ರಾಷ್ಟ್ರಪತಿಯಿಂದ ಒಂದು ಅವಾರ್ಡ್ ತೆಗೆದುಕೊಂಡಿದ್ರು ಅಮರ್ ಸಿಂಗ್ ಪಾಟೀಲ್ರು. ಇದು ಯಾರಿಗೂ ಗೊತ್ತಿರಲಿಕ್ಕಿಲ್ಲ, ಕೆಲವು ಜನರಿಗೆ ಗೊತ್ತಿರ್ಬೋದು.
ಜಿಲ್ಲಾ ಪರಿಷತ್ತದಲ್ಲಿ ಗ್ರಾಮೀಣ ಕುಡಿಯುವ ನೀರ ಸರಬರಾಜು, ಅನೇಕ ರಸ್ತೆ ಕಾಮಗಾರಿ, ಬೀದಿ ದೀಪ, ಕಸ ಎತ್ತುವ ಸಣ್ಣ ಸಣ್ಣ ಟ್ರ್ಯಾಕ್ಟರ್ಗಳನ್ನು ಅವರ ಯೋಜನೆಗಳ ಮುಖಾಂತರ ಅಬ್ದುಲ್ ನಜೀರ್ ಸಾಬ್ ಗ್ರಾಮೀಣಾಭಿವೃದ್ಧಿ ಪಂಚಾಯತ್ ರಾಜ್, ರಾಮಕೃಷ್ಣ ಹೆಗಡೆ ಮುಖ್ಯಮಂತ್ರಿ, ಅನಸೂಯ ಪಾಟೀಲ್ MLC, Belawadi madam ಅಂತ ಒಬ್ಬರು ಉಪಾಧ್ಯಕ್ಷರಿದ್ದರು. ಇವೆಲ್ಲವನ್ನ ಇತಿಹಾಸ ಕೆಣಕಿ ನೋಡಿದಾಗ ಅವಾಗ ಬಹಳ ಪಾರದರ್ಶಕ ಮತ್ತು ಟ್ರಾನ್ಸ್ಪ್ಲಾಂಟ್ ಅಧಿಕಾರ ನೀಡಿದ ಅಮರ್ ಸಿಂಗ್ ಪಾಟೀಲ್ ಇವತ್ತು ಬೆಳಗಾವಿ ಜಿಲ್ಲೆ BJP candidate ಆಗಿ ಅರ್ಹತೆ ಸಂಪೂರ್ಣ ಹೊಂದಿದ್ದಾರೆ ಅಂತ ಅವರ ನೂರಾರು ಮತ್ತು ಸಾವಿರಾರು ಅಭಿಮಾನಿಗಳು ನಿನ್ನೆಯಿಂದಲೇ ನಮಗೆ ದೂರವಾಣಿ ಮುಖಾಂತರ ವ್ಯಕ್ತಪಡಿಸಿದರು. ಅವರಿಗೆ ಕೊಟ್ಟರೆ ಒಳ್ಳೆಯದಾಗತ್ತೆ ಮತ್ತು ಸುರೇಶ್ ಅಂಗಡಿಯವರ ಕನಸು ಸಹಿತ ನನಸಾಗತ್ತೆ, ಅವರ ಆತ್ಮಕ್ಕೆ ಶಾಂತಿ ಸಿಗುತ್ತೆ. ಯಾಕೆಂದರೆ ಇಲ್ಲಿ ಸಚಿವ ಸ್ಥಾನ ಸಿಗಲೇಬೇಕು. ಯಾಕೆಂದರೆ ಒಬ್ಬನು ಯಾವುದಾದ್ರೂ ಮತ್ತೊಬ್ಬ ಇಲ್ಲಿ ಸಂಸತ್ ಸದಸ್ಯನಾದರೆ ಅವರಿಗೆ ಸಚಿವ ಸ್ಥಾನ ಕೊಡಲಿಕ್ಕೆ ಬರೋದಿಲ್ಲ. ಅದಕ್ಕೆ ಪ್ರೋಟೋಕಾಲ್ ಇದೆ, ಅನುಭವದ ಕೊರತೆ ಇರುತ್ತೆ. ಅದಕ್ಕಾಗಿ ಇಲ್ಲಿ ಅಮರ್ ಸಿಂಗ್ ಪಾಟೀಲ್ ಎರಡನೇ ಸಾರಿ ಸಂಸತ್ ಸದಸ್ಯದ ಅರ್ಹತೆ ಹೊಂದಿರ್ತಾರೆ. ಬ್ಯಾರಿಸ್ಟರ್ ಇದ್ದಾರೆ, ಕ್ವಾಲಿಫೈಡ್ ಇದ್ದಾರೆ, ಅನೇಕ ಭಾಷೆ ಭಾಷಾಂತರಗಳನ್ನ ಮಾತನಾಡೋರಿದ್ದಾರೆ, ವಿದೇಶಾಂಗ ಜನರ ಜೊತೆ ಸಂಪರ್ಕ ಇಟ್ಕೊಂಡಿದ್ದಾರೆ, ಅನೇಕ ರೀತಿಯಲ್ಲಿ ಅಭಿವೃದ್ಧಿ ಕಾರ್ಯಕ್ರಮಗಳನ್ನ ಅವರು ಮಾಡಬಹುದು ಎಂಬ ಒಂದು ಅಭಿಲಾಷೆ, ಜನರ ಕುತೂಹಲ ಇದೆ. ಅಮರ್ ಸಿಂಗ್ ಪಾಟೀಲ್ಗೆ ಟಿಕೆಟ್ ಕೊಟ್ಟರೆ BJPಯಿಂದ ಗೆಲ್ಲುವುದಂತೂ ಖಚಿತ ಅಂತ ಅವರ ಅಭಿಮಾನಿ ಬಳಗ ತುಂಬ ವಿಶ್ವಾಸ, ಆತ್ಮವಿಶ್ವಾಸದಿಂದ ನಮಗೆ ದೂರವಾಣಿ ಮುಖಾಂತರ ಹೇಳ್ತಾ ಇದ್ದಾರೆ. ವೀಕ್ಷಕರೇ, ನಂಬರ್ 1 ಚಾನಲ್ ರಾಮದುರ್ಗ, ಸೌದತ್ತಿ, ಬೈಲುಂಗಲ್ ಅನೇಕ ಹಳ್ಳಿಗಳ ಸಮೀಕ್ಷೆ ಮಾಡಿದಾಗ ಅಮರ್ ಸಿಂಗ್ ಪಾಟೀಲರಿಗೆ ತುಂಬ ಒಲವಿದೆ. ಮಠಾಧೀಶರ ಜೊತೆಯೂ ಸಹಿತ ಬಹಳ ನಿಕಟ ಸಂಪರ್ಕ ಇಟ್ಕೊಂಡಿದ್ರು ಅವರು. ಇಂಚಲ್ ಮಠಾಧೀಶರಾಗಲಿ, ಬೈಲುಂಗಲ್ ಮಠಾಧೀಶರಾಗಲಿ, ರಾಮದುರ್ಗದ ಮಠಾಧೀಶರಾಗಲಿ, ಕರಿಕಟ್ಟಿ, ದೊಡವಾಡು ಇಂಥವೆಲ್ಲ ಅನೇಕ ಬುಡ್ರಕಟ್ಟಿ ಅನೇಕ ಹಳ್ಳಿಗಳ ಜೊತೆ ಬೆಳಗಾವಿ ನಗರದಲ್ಲಿಯೂ ಸಹಿತ ಮರಾಠಿ ಭಾಷಿಕರ ಜೊತೆ ಅನೇಕರ ಜೊತೆ ನಿಕಟ ಸಂಪರ್ಕವನ್ನು ಇಟ್ಕೊಂಡಿದ್ರು. ಅವರ ಧರ್ಮಪತ್ನಿಯೂ ಸಹಿತ ಎಲ್ಲರ ಜೊತೆ ಬಹಳ ಸ್ನೇಹ ಭಾವನೆಯಿಂದ ಕೂಡ್ಕೊಂಡು ಬಂದಂಥ ಜನರಿಗೆ ತಮ್ಮ ಸುಖ ದುಃಖ ನಿವಾರಿಸಲಿಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಸೂಚನೆ ಮಾಡ್ತಿದ್ರು. ಅವರ ಚಿರಂಜೀವಿಯು ಸಹಿತ ಈಗ ತುಂಬ ರಾಜಕೀಯ ಪ್ರವೃತ್ತಿಯಿಂದ ಗರಡಿಯಲ್ಲಿ ಬಂದಿದ್ದಾನೆ. ಯಾವ ರೀತಿ BJP high command ತೀರ್ಮಾನ ತೆಗೆದುಕೊಳ್ತೆ, ಪಾಲಕ್ ಮಂತ್ರಿ, ಉಸ್ತುವಾರಿ ಮಂತ್ರಿ ಮತ್ತು ಬಾಲಚಂದ್ರ ಜಾರಕಿಹೊಳಿ, ರಮೇಶ್ ಜಾರಕಿಹೊಳಿ ಯಾವ ನಿರ್ಣಯ ತೆಗೆದುಕೊಳ್ತಾರೆ, ಆ ನಿರ್ಣಯದ ಮೇಲೆ ಅಮರ್ ಸಿಂಗ್ ಪಾಟೀಲರ ಭವಿಷ್ಯ ನಿರ್ಣಯ ಆಗುತ್ತೆ. ವೀಕ್ಷಕರೇ, ಈಗಾಗಲೇ ಅವರು ಹೈಕಮಾಂಡ್ಗೆ ಭೇಟಿ ಕೊಟ್ಟಿದ್ದಾರೆ, ಈಶ್ವರಪ್ಪನ ಭೇಟಿ ಕೊಟ್ಟಿದ್ದಾರೆ, ಮುಖ್ಯಮಂತ್ರಿ ಜೊತೆ ಸ್ನೇಹ ಭಾವನೆ ಇದೆ. ಅವು ಎಲ್ಲವನ್ನ ಅವರು ಮೊದಲಿನಿಂದಲೂ ಭಾರತೀಯ ಜನತಾ ಪಕ್ಷ ಜೊತೆ ನಿಕಟ ಸಂಪರ್ಕ ಇಟ್ಕೊಂಡಿದ್ದು, ಕೆಲವು ಫೋಟೋಗಳನ್ನು ನಾವು ದೃಶ್ಯಗಳನ್ನು ತೋರಿಸ್ತಾ ಇದ್ದೀವಿ ವೀಕ್ಷಕರೇ. ಅದನ್ನು ನೋಡಿ ಅಮರ್ ಸಿಂಗ್ ಪಾಟೀಲ್ ಅಭ್ಯರ್ಥಿ ಆಗಬೇಕೆ ಅಥವಾ ಅಮರ್ ಸಿಂಗ್ ಪಾಟೀಲ್ರನ್ನು ಬಿಟ್ಟು ಮತ್ತೆ ಬೇರೆ ಯಾರಾದರೂ ಯೋಗ್ಯ ಅಭ್ಯರ್ಥಿ ಇದ್ದರೆ ಅದನ್ನು ನೀವು ನಮ್ಮ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ವೀಕ್ಷಕರೇ. ಇದೇ ಇವತ್ತಿನ ಅಮರ್ ಸಿಂಗ್ ಪಾಟೀಲ್ ಸೂಕ್ತ ಅಭ್ಯರ್ಥಿ ಬೆಳಗಾವಿ ಲೋಕಸಭೆ ಉಪಚುನಾವಣೆಗೆ ಅಂತ ನಂಬರ್ 1 ಚಾನಲ್ ಹೇಳ್ತಾ ಇದೆ ವೀಕ್ಷಕರೇ. ನಂಬರ್ 1 ಚಾನಲ್ ಫಾಲೋ ಮಾಡಿ, ನಂಬರ್ 1 ಚಾನಲ್ ಸಬ್ಸ್ಕ್ರೈಬ್ ಮಾಡಿ. No.1 channel ವಿಸ್ತಾರವಾಗಿ ಬೆಳೆಯುವ ಚಾನಲ್ ವೀಕ್ಷಕರೇ. ಇದು ಕರ್ನಾಟಕ ರಾಜ್ಯ ಅಲ್ಲ, ದೇಶ ವಿದೇಶಗಳಲ್ಲಿಯೂ ಸಹಿತ ನೋಡುವಂಥ ಈ ನಿಮ್ಮ ಅಚ್ಚುಮೆಚ್ಚಿನ ಚಾನಲ್ಗೆ ಒಂದು ಫಾಲೋ ಮತ್ತು ಸಬ್ಸ್ಕ್ರೈಬ್ ಮಾಡಿದರೆ ಅದೇ ನಮಗೆ ಸ್ಫೂರ್ತಿ ವೀಕ್ಷಕರೇ. ನಮಸ್ಕಾರ.